ಚಿನ್ನ, ಈಗ ಮಲೆನಾಡಲ್ಲಿ ಅಡಿಕೆ ಕೊಯ್ಲು ಕೊನೆ ಆಗಾಗಿರುತ್ತಲ್ಲ, ಸೊ ಆ ದಿನದ ಕಾನ್ವರ್ಸೇಷನ್ ಯಾವ ರೀತಿ ಇರುತ್ತೆ ಅಂತ.
ಹಾಂ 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 ಹೇಳ್ರಿ.
ಥೋ ಸುಶೀಲಕ್ಕ, ಕೊನೆಗೆಂತದ್ರಿ ಭಾರಿ ಜೋರಾಗಿ ಮಾಡಿದ್ರಂತೆ.
ಹ್ಞೂ ಕಣ್ರಿ, ಒಂದು ಮೂರು ಕೆ ಜಿ ಮೀನು ತಂದಿದ್ವಿ, ಆಮೇಲೆ ಎರಡು ಕೆ ಜಿ ಚಿಕನ್ ತಂದಿದ್ವಿ.
ಹ್ಮ್ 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 ಹೆಂಡಕ್ ಹಾಕಿದ್ರಾ ಎಂತ?
ಒಳ್ಳೆ ಬೊಚ್ಚಿದ್ವಾ, ಇಡ್ಲಿ ಮಾಡಿದ್ದೆ, ಭಾರಿ ಪೋಸ್ಟ್ ಕ್ಲಾಸ್ ಆಗಿತ್ತು ಕಣ್ರಿ ಸಾರು ಮಾತ್ರ. ಅಯ್ಯೋ ಹೆಂಡ ಎಲ್ಲ ಮಾಡ್ಲ ಕಣ್ರಿ ಈ ಸತಿ, ಟೈಮೇ ಆಗ್ಲ.
ಹ್ಮ್ ಹ್ಮ್
ಅದಕ್ಕೆ ನಮ್ಮನೆಯವರು ಬ್ರ್ಯಾಂಡಿ ಮತ್ತು ಯಾರಾರು ಬೀರ್ ಕುಡಿಯೋರಿದ್ರೆ ಬೀರ್ ಅಂತ ತಂದಿದ್ರು ಕಣ್ರಿ.
ಹ್ಮ್ ಹೆಂಗಸ್ರದೆಲ್ಲ ಭಾರಿ ಜೋರಾಗಿತ್ತಂತೆ.
ಅಯ್ಯೋ ಹೌದು ಕಣ್ರಿ, ಭಾರಿ ಜೋರಾಗಿತ್ತು.
ಹ್ಮ್
ಕುಡಿಯೋಕೆಲ್ಲ ಗಮ್ಮತ್ತು ಮಾಡಿದ್ದ ಈ ಸತಿ, ಭಾರಿ ಜೋರಾಗಿತ್ತು.
ಹ್ಮ್ ಛೋ, ಹೌದೇನ್ರಿ ಗೌರಿ ದಿಶ್ಯ?
ಅಯ್ಯೋ ನಿಮ್ ತಕ ಬಂತೇನ್ರಿ?
ಥೋ, ಇವ್ರು ಹೇಳ್ತಿದ್ದ ಉಮೇಶ, ಅಯ್ಯೋ ಗೌರಮ್ಮರ್ನ ನೋಡಂಗೆ ಇಲ್ಲ ಮಾರ್ರ, ತೊಟ್ಟಾಕಿ ತೊಟ್ಟಾಕಿ ಅಂತ ಗಂಡಸ್ರು ಕೇಳಿದೆ ಹೆಂಗಸ್ರು ಕೇಳದಂತೆ.
ಹಾಂ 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 ಅಯ್ಯೋ ನಂಗಂತೂ ನಾಚಿಕೆ ಆಗೋದು ಕಣ್ರಿ.
ಅಲ್ಲ ಕಣ್ರಿ, ಕುಡ್ಕೊಂಡು ಎಂತಾರ ಹಾಳಾಕೊಂಡು ಹೋಗ್ಲಿ, ಸುಲ್ಬೆಳೆ ಎಲ್ಲ ತುಂಬ್ಕೊಂಡಿದ್ಲಂತಲ್ರಿ, ಎರಡು ಕೆ ಜಿ ಅಡಿಕೆ ಅಂತದು ಬಿದ್ದಿದ್ದಂತೆ ನೈಟಿಯಿಂದ.
ಹಾಂ ಅಯ್ಯೋ ಹೌದು ಕಣ್ರಿ, ನಂಗೊಂಥರ ನೋಡುವಂಥ ಶಾಕ್ ಆಗಿದ್ದು ಕಣ್ರಿ.
ಹ್ಮ್ ಹ್ಮ್
ಅಯ್ಯೋ ಆಮೇಲೆ ನಾನು ನಮ್ಮನೆಯವರಿಗೆ ಅಯ್ಯೋ ಏನು ಹೇಳಬೇಡಿ, ಸಿಟ್ಟು ಬಂದಿತ್ತು. ನಾ ಏನು ಹೇಳಬೇಡಿ ಏನು ಹೇಳಬೇಡಿ ಅಂದೆ.
ಹ್ಮ್
ಸುಮ್ಮನೆ ಎಂತಕ್ಕೆ ಸುಮಾರು ಜನ ಇದ್ರಲ್ಲೇನ್ರಿ ಅದಕ್ಕೆ.
ಹ್ಮ್ ಭಾರಿ ಹೊತ್ತಳಂತೆ ಕಣ್ರಿ.
ಹೌದು ಕಣ್ರಿ.
ಹ್ಞೂ, ಆವಾಗ ಕಾಪಿನೂ ಹಂಗೆ ತುಂಬೋದು.
ಹಾಂ
ನಾನು ಎಷ್ಟು ಜನದ ಮನೇಲಿ ಕೇಳೀನಿ, ಬರೀ ಸುಲ್ಬೆಳೆ ತುಂಬ್ಕೊಂಡು ಹೋಗೋದು.
ಹಾಂ
ಥೋ, ಬೇರೆಡ್ ಬಗ್ಗೆ ನಾವೇ ಎತ್ತಾಗ ಮಾತಾಡೋದು ಬಿಡ್ರಿ.
ಹೌದು ಕಣ್ರಿ. ಹೌದು ಮತ್ತೆಂತ.